ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ಎಂಎಸ್ ರಾಮಯ್ಯ ನಾರ್ತ್ ಸಿಟಿ ಲೇಔಟ್ ಹಾಗೂ ಮರಿಯಣ್ಣಪಾಳ್ಯದಲ್ಲಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಚಾಲನೆ ನೀಡಿದರು. ಎಂಎಸ್ ರಾಮಯ್ಯ ನಾರ್ತ್ ಸಿಟಿ ಬಡಾವಣೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ವಿಶೇಷ ಅನುದಾನದ ಅಡಿಯಲ್ಲಿ ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ದೂರದ ಆರು ಅಡ್ಡ ರಸ್ತೆಗಳ ಹಾಗೂ ಮರಿಯಪ್ಪನಪಾಳ್ಯದಲ್ಲಿ ಬಿಬಿಎಂಪಿ ಆಯುಕ್ತರ ವಿಶೇಷ ಅನುದಾನದ ಅಡಿಯಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮರಿಯಾ ಸ್ಟ್ರೀಟ್ ಮುಖ್ಯ ರಸ್ತೆಯ ಅಭಿವೃದ್ಧಿ ಸೇರಿ ಒಟ್ಟು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿ, ಈ ಎರಡೂ ಬಡಾವಣೆಗಳಲ್ಲಿ ಈ ಹಿಂದೆ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಆದರೆ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ಹಾಳಾಗಿದ್ದ ಪರಿಣಾಮ ಜನರು ತೊಂದರೆ ಅನುಭವಿಸುತ್ತಿದ್ದರು. ಸ್ಥಳೀಯ ನಿವಾಸಿಗಳ ಬೇಡಿಕೆಯ ಮೇರೆಗೆ ರಸ್ತೆಗಳ ಮರು ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಕಾಂಗ್ರೆಸ್ ಮುಖಂಡರಾದ ಶ್ರೀ ಎಂ ಜಯಗೋಪಾಲಗೌಡ, ಶ್ರೀ ರೇಣುಕಾ ಹೆಗ್ಗಡೆ, ಶ್ರೀ ಕಾರ್ಣಿಕ್ ರಾಜ್, D B Suresh Gowda, Palani Venkatesh, T M Srinivas, Ramesh Basavaraju, Ramesh T, M S Ramaiah north city ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀ ಎಚ್ ರಾಘವೇಂದ್ರ ರಾವ್, ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ಗಳಾದ ರಂಗನಾಥ್, ಸೋಮಶೇಖರ್, ಸಹಾಯಕ ಎಂಜಿನಿಯರ್ಗಳಾದ ಶ್ರೀ ಸುರೇಶ್, ದೇವತ್ರಾಜ್, ಅಭಿಷೇಕ್, ಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ಮರಿಯಣ್ಣಪಾಳ್ಯ ಗ್ರಾಮಕ್ಕೆ ಬಂದು ಈ ಒಂದು ಕೆನ್ಸ್ರಿ ಸ್ಕೂಲ್ ರಸ್ತೆ, ಮರಿಯ ಸ್ಟ್ರೀಟ್ ಮುಖ್ಯ ರಸ್ತೆಗೆ ಡಾಂಬರೀಕರಣ ಹಾಗೂ ಆ, ವಿವಿಧ ಕಾಮಗಾರಿಗಳನ್ನು ಈಡೇರಿಸಿಕೊಟ್ಟಿದ್ದಾರೆ. ಆ, ಅವರಿಗೆ ಆ, ನಮ್ಮ ಊರಿನ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಅರ್ಪಿಸ್ತಾ ಅರ್ಪಿಸ್ತಾ ಇದ್ದೀನಿ.
ಮರಿಯಣ್ಣಪಾಳ್ಯದಲ್ಲಿ.
ಹಾಗೇನೇ ನನ್ನದು ಸ್ವಂತ ಆಫೀಸು ಡಿ ಕೆ ಡೆವಲಪರ್ಸ್ ಅಂತ, ಅದನ್ನು ಉದ್ಘಾಟನೆ ಮಾಡಿ ನಮ್ಮ ಮನ ಸಂತೋಷಪಡಿಸಿದ್ದಾರೆ ನಮ್ಮ ಸಚಿವರು. ಅದಕ್ಕೋಸ್ಕರ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೆಸರು ಹೇಳಿ. ಕಾರ್ಣಿಕರಾಜ್.
ನನ್ನ ಹೆಸರು ಕಣಿಕರಾಜ್.
ಕಾಂಗ್ರೆಸ್ ಮುಖಂಡರು.
ಕಾಂಗ್ರೆಸ್ ಮುಖಂಡರು, ಮರಿಯಣ್ಣಪಾಳ್ಯ.
ಸರಿ.
ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಪ್ರಮುಖ ಪಾತ್ರ ಅಂದರೆ ನಮ್ಮ ಶ್ರೀ ಸನ್ಮಾನ್ಯ ಕೆ ಕೃಷ್ಣ ಬೈರೇಗೌಡರು. ಅವರಿಗೆ ನಮಗೆ ಬಹಳ ತುಂಬ ಸಹಾಯ ಮಾಡಿದ್ದಾರೆ. ಈಗ ರೋಡ್ಗಳ ಕಾಮಗಾರಿ ಆಗಲಿ, ಪಾರ್ಕ್ ಡೆವಲಪ್ಮೆಂಟ್ ಆಗಲಿ, ರಾಜಕಾಲುವೆ ಎಕ್ಸ್ಪಾನ್ಷನ್ ಪ್ರಾಜೆಕ್ಟ್ ಆಗಲಿ, ಇವೆಲ್ಲವುಗಳು ಅವರು ನಮಗೆ ಪರ್ಸನಲಾಗಿ ಹೆಲ್ಪ್ ಮಾಡಿದ್ದಾರೆ. ಆದ್ದರಿಂದ ನಾವು ಅವರಿಗೆ ನಮ್ಮ ನಾಗರಿಕರ ಸಂಘದಿಂದ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಚಾಲನೆ ನೀಡೋದಕ್ಕೆ ಬಂದಂಥ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
Winners Vivan and Tushar
ಆ, ಬೈರೇಗೌಡರಿಗೆ ನಮ್ಮ special ಧನ್ಯವಾದ always ಇದ್ದೇ ಇರುತ್ತೆ.
and runner up Shishir and ತಮ್ಮ ಹೆಸರು?
Thank you. ನನ್ನ ಹೆಸರು ರಾಘವೇಂದ್ರ ಅಂತ, ಎಂ ಎಸ್ ರಾಮಯ್ಯ ಸಿಟಿಯ ಅಧ್ಯಕ್ಷ, ಅಸೋಸಿಯೇಷನ್ ಅಧ್ಯಕ್ಷ. Thank you.
ಒಳ್ಳೆ ವೆಲ್ವಿಷರ್ ಆಗಿದ್ದಾರೆ. ಮೊದಲಿಂದನೂ ನಮಗೆ ಎಲ್ಲ ಎಲ್ಲ ಕಾರ್ಯಕ್ರಮಕ್ಕೂ ಒಳ್ಳೆ ಸಹಾಯ ಮಾಡ್ತಾರೆ ಮತ್ತು ಪ್ರೋತ್ಸಾಹ ಮಾಡ್ತಾರೆ. ಹೆಚ್ಚಾಗಿ ಮಕ್ಕಳಿಗೆ ತುಂಬ ಎನ್ಕರೇಜ್ ಮಾಡ್ತಾರೆ. ಸ್ಪೋರ್ಟ್ಸ್ ಡೇ ಎಲ್ಲ ಮಾಡಿ ನಮ್ಮನ್ನು ಎಲ್ಲ ಇನ್ವೈಟ್ ಮಾಡ್ತಾರೆ. ಕಾಲ ಕಾಲಕ್ಕೆ ಸರಿಯಾಗಿ ಸ್ಪಂದಿಸ್ತಿದ್ದಾರೆ. ನಾವೆಲ್ಲರೂ ಖುಷಿಯಾಗಿದ್ದೀವಿ.
ನಿಮ್ಮ ಹೆಸರು?
ನಾನು ನಾರಾಯಣ್ ಸಭಾಹಿತ್.
ಹಾಂ, ಇಲ್ಲಿ ಏನಾಗಿದೆ?
ಇಲ್ಲಿ ಇಲ್ಲಿ ಲೇ ಲೇಔಟ್ದಲ್ಲಿ ನೈನ್ತ್ ಕ್ರಾಸಲ್ಲಿದ್ದೀನಿ. ಪಾಸ್ಟ್ ಜನರಲ್ ಸೆಕ್ರೆಟರಿ, ಈಗ ಅಡ್ವೈಸರ್.
ಅಸೋಸಿಯೇಷನ್.
ಅಸೋಸಿಯೇಷನ್.
Thank you.